Honnavara ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಬೇಕಾದ ಕಾಮಗಾರಿ ಹಾಗೂ ಕಡಲ ಕೊರೆತಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರಿಂದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲ ಸಾರಿಗೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಅವರಿಗೆ ಮನವಿ ಸಲ್ಲಿಸಿದರು.
ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಗಡೆ ಹಿತ್ಲ, ತೊಪ್ಪಲಕೇರಿ ಭಾಗದ ಶರಾವತಿ ಹಾಗೂ ಬಡಗಣಿ ಸಂಗಮ ಪ್ರದೇಶದಲ್ಲಿ ನಿರಂತರ ಕಡಲ ಕೊರೆತ ಮತ್ತು ಹೆಗಡೆ ಹಿತ್ಲ ಹಾಗೂ ತೊಪ್ಪಲಕೇರಿ ಶಾಲಾ ಕೊಠಡಿ ಮತ್ತು ಈ ಭಾಗದ ಕೆಲವು ರಸ್ತೆ ಕಾಲುವೆಗಳ ಕುರಿತು ಹೊನ್ನಾವರದಲ್ಲಿನ ಸಚಿವರ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಬಡಗಣಿ ನದಿಗೆ ಹೊಂದಿಕೊಂಡಿರುವ ಖಾರ್ಲ್ಯಾಂಡ್ ಬಂಡ್ ತೀರಾ ಹಳೆಯದಾಗಿದ್ದು ಹಾಗೂ ಕೆಲವು ಕಡೆ ಹೊಸ ಬಂಡ್ ನಿರ್ಮಾಣ ಮಾಡಬೇಕಾಗಿರುವುದು ಅತಿ ಅವಶ್ಯಕವಾಗಿದೆ. ಮಳೆಗಾಲದಲ್ಲಿ ಬಡಗಣಿ ನದಿಯ ಉಪ್ಪು ನೀರು ಸುತ್ತಲಿನ ಕೃಷಿ ಭೂಮಿಗಳಿಗೆ ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಬಾವಿಯ ನೀರು ಕುಡಿಯಲು ಅಯೋಗ್ಯವಾಗಿದೆ. ತೊಕ್ತೆ ಚಂಡಮಾರುತದಿಂದ ತೊಪ್ಪಲಕೇರಿ, ಹೆಗಡೆ ಹಿತ್ಲ, ಪಾವಿನಕುರ್ವಾ ಮಜಿರೆಯಲ್ಲಿ ಸಮುದ್ರ ಕೊರೆತ ಉಂಟಾಗಿರುವುದರಿಂದ ಸರಿಸುಮಾರು 150 ಕುಟುಂಬಗಳ ವಾಸಸ್ಥಾನಗಳಿಗೆ ನೀರು ನುಗ್ಗಿದ್ದು ಆಸ್ತಿಪಾಸ್ತಿ ನಷ್ಟವಾಗಿತ್ತು. ತೊಪ್ಪಲಕೇರಿ ಭಾಗದಲ್ಲಿ ಈ ಹಿಂದೆ ಹಾನಿಯಾಗಿದ್ದಾಗ ಬಡಗಣಿ ನದಿಗೆ ಕಟ್ಟಿದ ತಡೆಗೋಡೆ ಕುಸಿದಿದೆ. ಇದರಿಂದ ತೊಪ್ಪಲಕೇರಿ, ಹೆಗಡೆ ಹಿತ್ಲದಲ್ಲಿ ವಾಸಿಸುವ ಸುಮಾರು 150 ಕುಟುಂಬಗಳು, 450 ಜನರು ಭಯದಲ್ಲಿ ಜೀವನ ಮಾಡುವಂತಾಗಿದೆ. ಖಾರ್ಲ್ಯಾಂಡ್ ಕಾಮಗಾರಿ ಕೈಗೊಳ್ಳುವುದು ಅತಿ ಅವಶ್ಯಕ ಇರುವುದರಿಂದ ಕುಟುಂಬಗಳ ರಕ್ಷಣೆಗಾಗಿ ಹಾಗೂ ಆಸ್ತಿ ಪಾಸ್ತಿ ಉಳುವಿಗಾಗಿ ಕೂಡಲೇ ತಡೆಗೋಡೆ ನಿರ್ಮಿಸಲು ಕ್ರಮ ಜರುಗಿಸಬೇಕೆಂದು ಸಚಿವರಿಗೆ ನೀಡಿದ ಮನವಿಯಲ್ಲಿ ವಿನಂತಿಸಿದ್ದಾರೆ. ಈ ವೇಳೆ ಗ್ರಾಮ ಪಂಚಾಯತ್ ಸದಸ್ಯರಾದ ಸುಮತಿ ವಿ ನಾಯ್ಕ್, ಕಮಲಾಕರ್ ಬಿ ಮುಕ್ರಿ, ಹರಿಶ್ಚಂದ್ರ ಜಿ ನಾಯ್ಕ್, ಗ್ರಾಮಸ್ಥರಾದ ಎಸ್ಆರ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.